ಶುಗರ್ಗಂತೂ ತುಂಬಾ ಒಳ್ಳೆಯದು. ಈ ರಾಗಿಯನ್ನು ನಾವು ಉಪಯೋಗಿಸೋದಕ್ಕಿಂತ ಮುಂಚೆ ಈ ಕಾಳುಗಳನ್ನು ಈ ರಾಗಿಗೆ ಮಿಕ್ಸ್ ಮಾಡಿಬಿಟ್ಟು ನಾವು ಹಿಟ್ಟನ್ನು ಮಾಡಿಸ್ಕೊಂಡು ನಾವು ಮುದ್ದೆ, ರೊಟ್ಟಿ, ದೋಸೆ, ಗಂಜಿ, ಈ ರಾಗಿ ಹಿಟ್ಟಿನಿಂದ ಏನೆಲ್ಲ ರೆಸಿಪಿಗಳನ್ನ ಮಾಡ್ತಾರೋ ಅದನ್ನೆಲ್ಲ ನಾವು ಮಾಡಿಕೊಂಡು ನಮ್ಮ ಆರೋಗ್ಯವನ್ನು ಆದಷ್ಟು ಕಾಪಾಡ್ಕೊಳ್ಬಹುದು. ಬನ್ನಿ, Geetha Sharvani lifestyle YouTube ಚಾನಲ್ಗೆ ಸ್ವಾಗತ. ಬನ್ನಿ, ಮನೆಯಲ್ಲಿ ಒಳ್ಳೆ ಹೆಲ್ದಿಯಾಗಿರುವಂಥ ಹಿಟ್ಟನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಈಗ ನಾನು ಮೂರು ಕೆ ಜಿ ರಾಗಿಯನ್ನು ತೊಗೊಂಡಿದ್ದೀನಿ. ಈ ರಾಗಿಗೆ ನಾನು ಮೆಂತ್ಯಕಾಳನ್ನು ಕಾಲು ಕೆ ಜಿ ಮೆಂತ್ಯಕಾಳನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಅರ್ಧ ಕೆ ಜಿ ಉದ್ದಿನಬೇಳೆಯನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಹಾಕೊಳ್ಳೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯ ಶಕ್ತಿಯನ್ನು ಕೊಡುತ್ತೆ. ಮೆಂತ್ಯ ಕಾಳಾಗಲಿ ಉದ್ದಿನಬೇಳೆ ಆಗಲಿ ಹಾಗೇ ನಾವು ಉಪಯೋಗಿಸೋಕ್ಕಾಗಲ್ಲ. ಹಾಗಾಗಿ ಈ ರಾಗಿಯ ಜೊತೆ ನಾವು ಈ ಥರ ಮಿಕ್ಸ್ ಮಾಡಿಕೊಂಡು ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹದ ಆರೋಗ್ಯವನ್ನು ಕಾಪಾಡ್ಕೊಳ್ಬಹುದು. ಬನ್ನಿ, ನಾನು ಈಗ ಹಿಟ್ಟಿನ ಗಿರಣಿಗೆ ಬಂದಿದ್ದೇನೆ. ನೋಡಿ, ಸಣ್ಣಗೆ ಹಾಕಿ ಅಂತ ಹೇಳಿದ್ದೇನೆ, ಸಣ್ಣಗೆ ಹಾಕ್ತಾ ಇದ್ದಾರೆ. ಈ ಥರ ನಾವು ಹಿಟ್ಟನ್ನು ಹಾಕಿಸ್ಕೊಂಡು ಮನೇಲಿ ಇಟ್ಕೊಂಡು ಇಟ್ಕೊಳ್ಳೋದ್ರಿಂದ ನಮಗೆ ದೋಸೆ ಬೇಕಂದಾಗ ದೋಸೆ, ಮುದ್ದೆ, ರೊಟ್ಟಿ ಮತ್ತು ಕಡುಬು ಕೂಡ ಮಾಡ್ಕೊಳ್ಬಹುದು. ಒಂದೊಂದು ಟೈಮ್ ನಮಗೇನು ಮಾಡೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಗಂಜಿನೂ ಕೂಡ ನಾವು ಮಾಡಿಕೊಂಡು ನಾವು ಕುಡಿಬಹುದು. ನೋಡಿ, ನಮ್ಮಲ್ಲಿರುವಂಥ ಹಿಟ್ಟಿನಿಂದ ನಾನಿವತ್ತು ದೋಸೆಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ಒಂದು ಪಾತ್ರೆಗೆ ಮೂರು ಸ್ಪೂನ್ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಇದರಲ್ಲಿ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ.
ಅಷ್ಟು ದೊಡ್ಡದರಲ್ಲಿ.
ಹಾಗೆಯೇ ಸ್ವಲ್ಪ ಮೊಸರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಕಲಸಿ ಇಟ್ಕೊಳ್ತಾ ಇದ್ದೀನಿ. ಇದು ಒಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ನೆನ್ಕೊಳ್ಬೇಕು. ಅಂದರೆ ನೆಂದಂಗೆಲ್ಲ ಸ್ವಲ್ಪ ಗಟ್ಟಿ ಆಗುತ್ತೆ. ಮತ್ತು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ನಾವು ದೋಸೆ ಮಾಡ್ಕೊಳ್ಬೇಕಾಗತ್ತೆ. ಈ ಕಲಸಿದ್ದನ್ನು ಇಪ್ಪತ್ತು ನಿಮಿಷ ಮುಚ್ಚಿಡೋಣ. ನೋಡಿ, ಇಪ್ಪತ್ತು ನಿಮಿಷ ಆದಮೇಲೆ ನಾವು ಈಗ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಮಾಮೂಲಿ ಅಕ್ಕಿ ದೋಸೆ ಮಾಡಿದಂಗೆ ಮಾಡೋದು. ನಮಗೆ ತೆಳ್ಳಗೆ ಬೇಕಂದರೆ ತೆಳ್ಳಗೆ ಮಾಡ್ಕೊಳ್ಬಹುದು, ದಪ್ಪ ಬೇಕಂದರೆ ದಪ್ಪನೂ ಕೂಡ ಮಾಡ್ಕೊಳ್ಬಹುದು. ಇದಕ್ಕೆ ಒಂದು ಸ್ಪೂನು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಮುಚ್ಚಳವನ್ನು ಒಂದೆರಡು ನಿಮಿಷ ಮುಚ್ಚಿಟ್ಟರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಆಗ ನಾವು ತೆಗೆದ್ಬಿಟ್ಟು ಇದಕ್ಕೆ ಬೇಕಂದರೆ ಚಟ್ನಿ ಪುಡಿ ಅಥವಾ ಕೆಂಪು ಚಟ್ನಿ ಅದನ್ನೆಲ್ಲ ಮೇಲೇ ಹಚ್ಚಿಬಿಟ್ಟು ಬೇಕಂದರೆ ಅದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ನಾವು ಹಾಗೇ ತಿನ್ಕೊಳ್ಬಹುದು. ಅಥವಾ ಚಟ್ನಿ ಅಥವಾ ಪಲ್ಯ ಈ ಥರನೂ ಕೂಡ ನಾವು ಮಾಡಿಕೊಂಡು ತಿನ್ನಬಹುದು. ನೋಡಿ, ಈಗ ಮಾಡ್ತಾ ಇರೋ ಹಿಟ್ಟಿಗೆ ನಾನು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಮಿಕ್ಸ್ ಮಾಡಿ ದೋಸೆಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಕೆಲವೊಂದು ಸಾರಿ ಚಟ್ನಿ, ಪಲ್ಯ ಇದೆಲ್ಲ ಮಾಡ್ಕೊಳ್ಳೋಕ್ಕಾಗದೇ ಇದ್ದವಾಗ ನಾವು ಈ ಥರ ಮಾಡಿಕೊಂಡು ಇದಕ್ಕೆ ಈ ಚಟ್ನಿ ಪುಡಿ ಮತ್ತು ಕೆಂಪು ಚಟ್ನಿ ನಮ್ಮ ಮನೇಲಿ ಯಾವಾಗಲೂ ಇದ್ದೇ ಇರುತ್ತೆ. ಈ ಥರ ದೋಸೆಗೆ, ರೊಟ್ಟಿಗೆ ಇದಕ್ಕೆಲ್ಲ ನಾವು ಅದನ್ನು ಜಾಸ್ತಿ ಉಪಯೋಗಿಸ್ಕೊಳ್ಬಹುದು. ನೋಡಿ, ಮೆಂತ್ಯ ಕಾಳನ್ನು ಚೆನ್ನಾಗಿ ಉಪಯೋಗಿಸಿ ಅಂತ ಹೇಳ್ತಾ ಇರ್ತಾರೆ ಡಾಕ್ಟ್ರು. ಆದರೆ ನಮಗೆ ಈ ಥರ ನಾವು ಯೂಸ್ ಮಾಡ್ಕೊಳ್ಬೋದು. ಅಂದರೆ ನಾವು ಈ ಥರ ರಾಗಿ ದೋಸೆ ಈ ಥರ ಎಲ್ಲ ನಾವು ಆಗ ಆಗಿಂದಾಗೆ ಮಾಡ್ಕೊತಾ ಇರೋದ್ರಿಂದ ನಮ್ಮ ದೇಹಕ್ಕೆ ಯಾವಾಗಲೂ ಈ ಮೆಂತ್ಯಕಾಳು ಸೇರೇ ಸೇರುತ್ತೆ. ಈ diabetes ಇರುವವರಿಗಂತೂ ತುಂಬಾ ಒಳ್ಳೆಯದು. ಈ ಥರ ಮಾಡಿಕೊಂಡು ಉಪಯೋಗಿಸಿ. ಮತ್ತು ಇದೇ ಹಿಟ್ಟಿನಿಂದ ನಾವು ಈ ಥರ ಗಂಜಿನೂ ಕೂಡ ಮಾಡಿಕೊಂಡು ಕುಡಿಯಬಹುದು. ಈ ರಾಗಿಗೆ ನಾವು ಉದ್ದಿನಬೇಳೆ ಮತ್ತು ಮೆಂತ್ಯಕಾಳನ್ನು ಉಪಯೋಗಿಸಿ ನಾವು ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಇದರಿಂದನೇ ನಾವು ಮುದ್ದೆನೂ ಕೂಡ ಮಾಡ್ಕೊಳ್ಬಹುದು ಮತ್ತು ರೊಟ್ಟಿನೂ ಕೂಡ ಮಾಡಬಹುದು. ಈ ರಾಗಿ ರೊಟ್ಟಿಯನ್ನು ಹೇಗೆ ಮಾಡೋದು ಅನ್ನೋದೇನಾದರೂ ನಿಮಗೆ ತಿಳಿಸ್ಕೊಡ್ಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಾನು ಮುಂದೆ ಇನ್ನೊಂದು ಒಳ್ಳೆಯ ರೆಸಿಪಿಯೊಂದಿಗೆ ಬರ್ತೇನೆ. ನಮಸ್ಕಾರ.